ಬಿ ಕೇಜ್ ಅಂತ ಇವರಿಗೆ ಹುಳಗಳು ಇಲ್ಲ ಹೀಗೆ ಇಳಿ.
ಹಲೋ, ಹಾಯ್, ನಮಸ್ಕಾರ, welcome to my channel. ಇವರು ಸ್ನೇಹಿತ ಪ್ರಮೋದ್ ಅಂತ, ಇವರು ಜೇನು ಸಾಕಣೆ ಮಾಡ್ತಾ ಇದ್ದಾರೆ. ಈ ವಿಡಿಯೋದಲ್ಲಿ ನಿಮಗೆ ಕಾಡಿನ ಜೇನನ್ನ ಹೇಗೆ ಹುಡುಕುವುದು, ಅದು ಸಿಗುವ ಲಕ್ಷಣಗಳು ಹೇಗೆ ಇರುತ್ತದೆ, ಅದಕ್ಕೆ ಬೇಕಾಗುವ ಸಾಮಗ್ರಿಗಳೇನು ಅಂತ ತಿಳಿಸ್ಕೊಡ್ತೇವೆ. ಮೊದಲು ಈಗ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡೋಣ ಬನ್ನಿ.
ಕೊಡ್ಲಿ ಮತ್ತೆ ಸಾ ಸಾವನ್ನು ಸಹ ನಾವು ಜೊತೆಗೆ ತೆಗೆದುಕೊಂಡು ಹೋಗ್ಬೇಕು. ಕತ್ತಿ, ಹೊಗೆ ತಿದ್ದಿ ಬೇಕಾಗುತ್ತೆ. ಜೇನು ಕುಟುಂಬವನ್ನ ಕಂಡು ತುಂಬುವಾಗ ನಮಗೆ ಹೊಗೆ ತಿದ್ದಿ ಅವಶ್ಯಕತೆ ತುಂಬ ಇರುತ್ತೆ. ಅದಾದಮೇಲೆ ಮುಖಪರದೆ. ಮುಖಪರದೆ ಏನಕ್ಕೆ ಅಂದರೆ ಇದು ಸೇಫ್ಟಿ ಸಲುವಾಗಿ. ಜೇನು ಹುಳುಗಳು ಸ್ವಲ್ಪ ಅಗ್ರೆಸಿವ್ ಇದ್ದರೆ, ಚುಚ್ಚುವ ಸ್ವಭಾವದವಾಗಿದ್ದರೆ ಮುಖ ಪರದೆಯನ್ನು ಉಪಯೋಗಿಸುವಂಥದ್ದು ರೂಢಿಯಲ್ಲಿದೆ. ಮ ಮತ್ತೊಂದೇನೆಂದರೆ ಇದು ಜೇನು ಕುಟುಂಬವನ್ನು ತುಂಬಲು ಇರುವಂತಹ ಒಂದು ಬಿ ಕೇಜ್ ಅಂತಲೇ ಹೇಳ್ಬೋದು. ಇದನ್ನು ಯೂಸ್ ಮಾಡ್ತೀನಿ ನಾನು. ಇದು ಈ ಥರ ಮರಕ್ಕೆ ನೇತು ಹಾಕಿ ಇದರ ಒಳಗಡೆ ಹುಳಗಳನ್ನು ಹೀಗೆ ಬಿಡುವಂಥದ್ದು. ಆನಂತರ ಇದರಲ್ಲಿ ನಮಗೆ ಕ್ವೀನ್ ಬಿಡುವಾಗ, ರಾಣಿ ಒಳಗೆ ಹೋಗುವಾಗ ಸಿಕ್ಕಿದರೆ ಅದನ್ನು ಹಿಡಿದು ಬಿ ಕೇಜ್ ಅಂತ ಹೇಳ್ತೇವೆ, ಕೇಜ್ನಲ್ಲಿ ತುಂಬುವಂಥದ್ದು. ಇದು ಬಿ ಕೇಜ್ ಅಂತ. ಇದನ್ನ ಕ್ವೀನ್ ಸೆಲ್ ಕೇಜ್ ಅಂತಾನೂ ಹೇಳ್ತಾರೆ. ಇದರೊಳಗಡೆ ಕ್ವೀನನ್ನು ಹಿಡಿದು ಹಾಕಿ ಈ ಥರ ಮಾಡಿದರೆ ಕ್ವೀನ್ಗೆ ಇಲ್ಲಿ ಹೊರಗಡೆ ಬರಲಿಕ್ಕಾಗಲ್ಲ. ಮತ್ತು ಬೇರೆ ಕೆಲಸಗಾರ ನೊಣಗಳು ಇದರ ಒಳಗೆ ಹೋಗಿ ಕ್ವೀನ್ಗೆ ಆಹಾರವನ್ನು ಕೊಡುವಂಥ ಕೆಲಸವನ್ನು ಮಾಡ್ಬೋದು. ಸೊ ಇದಿಷ್ಟು ಸಾಮಗ್ರಿಗಳು ನಮಗೆ ಜೇನು ಹುಡುಕಲು ಹೋಗುವಾಗ ಬೇಕಾಗುತ್ತೆ. ಇಲ್ಲಿ ಬನ್ನಿ, ಇಲ್ಲಿ ಜೇನು ಹಿಕ್ಕೆ ಹಾಕಿದೆ, ಹಾಗಾಗಿ ಇಲ್ಲಿ ಸಮೀಪದಲ್ಲೇ ಎಲ್ಲೋ ಜೇನುಗೂಡು ಇರುವಂತಹ ಸಾಧ್ಯತೆ ಜಾಸ್ತಿ. ಇದು ಹೌದು, ಇದು ಜೇನು ಹಿಕ್ಕೆ ಇಲ್ಲೂ ಇದೆ.
ಅಂದರೆ ಸಾಂದ್ರತೆ ಜಾಸ್ತಿ ಇದ್ದಾಗ ಹತ್ತಿರದಲ್ಲೇ ಇದೆ ಅಂತ ಅರ್ಥನಾ?
ಹೌದು, ಇಲ್ಲಿ ಹಿಕ್ಕೆ ಅಂದರೆ ಗೂಡಿಗೆ ಹೋಗುವಾಗ ಹಿಕ್ಕೆ ಹಾಕಿ ಹೋಗ್ತವೆ.
ಹಿಕ್ಕೆ ಸಾಂದ್ರತೆ ಹಾಂ ಸಾಂದ್ರತೆ ಜಾಸ್ತಿ ಇದ್ದಲ್ಲಿ ಹತ್ತು ಸಮೀಪದಲ್ಲಿ ಇದೆ ಅಂತ ಅರ್ಥ.
ಹೌದು, ಜಾಸ್ತಿ ಇದೆ ಅಂತ ಇದ್ರೆ ಸಮೀಪದಲ್ಲಿ ಜೇನು ಕುಟುಂಬ ಇದೆ ಅಂತ.
ಅದನ್ನು ಹುಡ್ಕೋದು ಹೇಗೆ ಈಗ?
ಈಗ ಹುಳಗಳು ಹೂವು ಪರಾಗ ಅಥವಾ ಮಕರಂದವನ್ನು ತಗೊಂಡು ಗೂಡಿಗೆ ಹೋಗುವಾಗ, ಯಾವಾಗ ಬೆಳಗಿನ ಟೈಮ್ನಲ್ಲಿ ಜಾಸ್ತಿ ಹೂ ಕೊಯ್ಲಿಕ್ಕೆ ಹೋಗ್ತವೆ, ಆವಾಗ ಜೇನು ಗೂಡಿಗೆ ಹೋಗುವ ದಾರಿಯಲ್ಲಿ ನಮಗೆ ಕಾಣ್ತವೆ.
ಹ್ಞೂ ಹ್ಞೂ ಹ್ಞೂ
ಸೂಕ್ಷ್ಮವಾಗಿರಬೇಕು ಕಣ್ಣು, ಅದನ್ನು ಗಮನಿಸಿದ್ರೆ ನಾವು ಯಾವ ದಿಕ್ಕಲ್ಲಿ ಇದೆ ಅಂತ ಕಂಡುಹಿಡಿಬೋದು.
ಅಲ್ಲ, ಅದನ್ನ ಇದೇ ದಿಕ್ಕಿನಲ್ಲಿ ನಿಂತ್ಕೊಂಡು ನೋಡಿದ್ರೆ ಚೆನ್ನಾಗಿ ಕಾಣಿಸ್ತದೆ ಹೇಗೆ ಅಂತ ಉಂಟಾ?
ಹಾಂ, ಬಿಸಿಲಿಗೆ ವಿರುದ್ಧವಾಗಿ ನಿಂತರೆ, ಈ ನೆರಳು ಇರುವಂಥ ಜಾಗದಲ್ಲಿ ನಿಂತರೆ ನಮ್ಗೆ ಬಿಸಿಲಲ್ಲಿ ಅವು ಈಗ ಹಾರೋದು ಕಾಣುತ್ತೆ.
ಹ್ಞೂ
ನೋಡಿ, ಹಿಕ್ಕೆ ಇಲ್ಲಿ ಹಾಕಿದೆ, ಹುಳಗಳು ಇಲ್ಲೇ ಹೀಗೆ ಇಳಿತಾ ಇದ್ದಾವೆ. ಅಂದ್ರೆ ಈ ಕಡೆನೇ ಗೂಡಿದೆ ಅಂತ ಅರ್ಥ. ಹಾ ನೋಡಿ, ಹುಳಗಳು ಹೀಗೆ ಇಳಿತಾ ಇದ್ದಾವೆ. ಹಾ ನೋಡಿ, ಈ ಮರದಲ್ಲಿ ಜೇನಿದೆ. ಇಲ್ಲಿ ಹತ್ರ ಬಂದ್ರೆ ನಿಮ್ಗೆ ಕಾಣಿಸುತ್ತೆ. ಈಗ
ಸಾಮಾನ್ಯ ಜನರಿಗೆ ಇದು ಜೇನಿದೆ ಅಂತ ಗೊತ್ತಾಗೋದಿಲ್ಲ.
ಸ್ವಲ್ಪ ಕಷ್ಟ, ಅನುಭವ ಬೇಕು.
ಈ ಜೇನು ತುಂಬುದು ಹೇಗೆ ಈಗ?
ಈಗ ತುಂಬುವುದು ಹೇಗೆ ಅಂದ್ರೆ, ನಮ್ಗೆ ಇಲ್ಲಿ ಕೆಳಗಡೆ ಕೊಟ್ಟರೆ ಸಣ್ಣ ಇರೋದ್ರಿಂದ ಕೈ ಹಾಕಿ ಜೇನು ರಟ್ಟುಗಳನ್ನು ಪೆಟ್ಟಾಗದ ರೀತಿಯಲ್ಲಿ ತೆಗೆಯೋದು ತುಂಬ ಕಷ್ಟ.
ಹ್ಞೂ
ಅದಕ್ಕಾಗಿ ಮೇಲ್ಗಡೆ ಕೊಟ್ಟರೆ ಮೇಲ್ಗಡೆ ಸ್ವಲ್ಪ ತೂತನ್ನು ಮಾಡಿಕೊಂಡು ಅಲ್ಲಿಂದ ರಟ್ಟನ್ನು ತೆಗೆಯುವಂಥದ್ದು ಒಂದು ಕ್ರಮ.
ಮರವನ್ನು ಕಡಿಯದೆ ಓಹೋ
ಮತ್ತು ಹುಳಗಳು ಮೇಲೆ ಸೇರಿ ರಾಣಿ ಹುಳ ಹುಳಗಳ ಜೊತೆ ಮೇಲೆ ಸೇರುವ ಸಾಧ್ಯತೆ ಇರುತ್ತೆ ಕೊಟ್ಟರೆ ದೊಡ್ಡದಾಗಿರುವಾಗ.
ಹಾಂ ಹ್ಞೂ ಹ್ಞೂ
ಆಗ ನೀವು ಏನು ಮಾಡಿದರೂ ನಾವು ರಾಣಿಯನ್ನು ಹಿಡಿಲಿಕ್ಕೆ ಆಗೋದಿಲ್ಲ ಮೇಲೆ ಸೇರಿಬಿಟ್ರೆ.
ಹ್ಞೂ
ಅದಕ್ಕೆ ಹುಳಗಳು ಎಲ್ಲಿದೆಯೋ ಅದಕ್ಕಿಂತ ಮೇಲ್ಗಡೆ ಒಂದು ಕೊಟರೆಯನ್ನು ಮಾಡಿಕೊಂಡು ಅಲ್ಲಿಂದ ರಟ್ಟು ತೆಗೆಯುವಂಥದ್ದು ಕ್ರಮ. ಸೊ ಇಲ್ಲಿ ಇಲ್ಲಿಗೆ ಹುಳಗಳಿವೆ.
ಹ್ಞೂ
ಈಗ ಜೇನು ಏರಿ ರಟ್ಟು ಅಂತ ಏನು ಹೇಳ್ತೀವಿ ಅದು ಇಲ್ಲಿಗೆ ಇದೆ. ಸೊ ಅದಕ್ಕಿಂತ ಮೇಲ್ಗಡೆ ನಾವು ತೂತನ್ನು ಮಾಡೋದು.
ಹ್ಞೂ ಅಂದರೆ ಈಗ ಇರೋ ಪಟ್ರೆಯನ್ನು ಸ್ವಲ್ಪ ಕಾತ ಹಾಂ
ಹಾಂ, ಸ್ವಲ್ಪ ಅಗಲ ಮಾಡಿ ಅಲ್ಲಿಂದ ಜೇನು ರಟ್ಟನ್ನು ತೆಗೆಯುವಂಥದ್ದು.
ಕೈ ಹಾಕಲಿಕ್ಕೆ ಆಗುವಷ್ಟು ಮಾತ್ರ ಮರವನ್ನು ಕಡಿದೆ ಪಟ್ರೆಯನ್ನು ಹಾಗೆ ಉಳಿಸ್ಕೊಂಡು ಮಾಡುವಂಥದ್ದು.
ಹಾಂ, ಆಗೋದು. ಹಾಂ, ಇದನ್ನು ಹೊಗೆ ತಿದಿ ಅಥವಾ ಸ್ಮೋಕರ್ ಅಂತ ಹೇಳ್ತಾರೆ. ಇದರೊಳಗಡೆ ಕಾಯಿ ಸಿಪ್ಪೆಯನ್ನು ಈ ರೀತಿ ಹಾಕಿ ಇದಕ್ಕೆ ಬೆಂಕಿಯನ್ನು ಕೊಟ್ಟು ಹಿಂಗೆ ಈ ಥರ ಮಾಡಿದರೆ ಇದು ಗಾಳಿ ತಾಗುತ್ತೆ ಹೊಗೆಗೆ. ಆವಾಗ ಸ್ಮೋಕ್ ಕ್ರಿಯೇಟ್ ಆಗಿ ಜೇನು ಹುಳುಗಳಿಗೆ ಹೊಗೆ ಹಾಕಲು ತುಂಬ ಉಪಕಾರಿಯಾದಂಥದ್ದು.
ರಾಣಿ ಜೇನು ಹುಡುಕೋದು ತುಂಬ ಕಷ್ಟ ಅಲ್ಲ?
ಸ್ವಲ್ಪ ಕಷ್ಟ. ಈಸಿ ಅಂದರೆ ಕೆಳಗಡೆನೆ ಇದ್ದರೆ, ಪೊಟ್ರೆ ಕೆಳಗಡೆನೆ ಇದ್ದರೆ ಈಸಿ.
ಈ ಸಾಮಾನ್ಯ ನೊಣಕ್ಕೂ ರಾಣಿ ನೊಣಕ್ಕೂ ಎಂತ ವ್ಯತ್ಯಾಸ?
ಅದು ಅಬ್ಡಮೆನ್ ಅಂದರೆ ಅದು ಹೊಟ್ಟೆ ಭಾಗ ಸ್ವಲ್ಪ ಉದ್ದ ಇರ್ತದೆ, ಮತ್ತು ಕಾಲುಗಳು ಕೇಸರಿ ಕಲರ್ನಲ್ಲಿ ಅಗಲವಾಗಿರ್ತದೆ. ಸಾಮಾನ್ಯವಾಗಿ ಬೀ ಕೀಪರ್ಸ್ಗೆ ಗೊತ್ತಾಗುತ್ತೆ, ಉಳಿದವರಿಗೆ ಸ್ವಲ್ಪ ಕಷ್ಟ ಗುರುತಿಸೋದು.
ಅದೇ ಲಕ್ಷಾಂತರ ಹುಳುಗಳ ಮಧ್ಯೆ ಒಂದು ರಾಣಿನ ಹುಡುಕಿ ತೆಗೆಯೋದಂದ್ರೆ ಸಾಮಾನ್ಯ ಕೆಲಸ ಅಲ್ಲ ಅದು.
ಹಾಂ ಹೌದು.
ಅರ್ಧ ಗಂಟೆಗೂ ಜಾಸ್ತಿ ಸಮಯ ಆಯಿತು, ಇನ್ನು ರಾಣಿ ಜೇನನ್ನು ಹುಡುಕ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ನಾಯಿ ಬರಬೇಡ ಅಂದ್ರೆ ನಮ್ಮ ಸಂತಿ ಬಂದಿದೆ ನೋಡಿ, ಜೇನುಹುಳ ಹೊಡೆದಿತ್ತು ನಮ್ಮ ಗುಂಡಂಗೂ ಜೇನು ಕಚ್ಚಿ ಬರಬೇಡ ಅಂದ್ರೆ ಬಂದ್ಯಾ, ಈಗ ನೋಡು.
ನೋಡಿ, ಯಶಸ್ವಿಯಾಗಿ ರಾಣಿಯನ್ನು ಕೇಜ್ನಲ್ಲಿ ತುಂಬಿ ಆ ಪರದೆ ಒಳಗಡೆ ಇಟ್ಟಿದ್ದೇನೆ. ಈಗ ಬಾಕಿ ಹುಳುಗಳೆಲ್ಲ ರಾಣಿಯನ್ನು ಫಾಲೋ ಮಾಡಿ ಆ ಗೂಡಿನೊಳಗೆ ಹೋಗ್ತಾ ಇದ್ದಾವೆ. ನೋಡಿ, ಏನು ಪೆಟ್ಟಾಗದೆ ಇರೋ ಥರ ಮನೆಗೆ ತಗೊಂಡೋಗಿ ಮನೆಯಲ್ಲಿ ಪೆಟ್ಟಿಗೆಯನ್ನು ತುಂಬುವಂಥದ್ದು. ಓಹೋ, ಇದು ನೋಡಿ ಕ್ವೀನು. ಇದನ್ನ ಈ ಈ ಮರದ ದಿಮ್ಮೆ ಒಳಗೆ ಬಿಡ್ಬೇಕೀಗ.
ಕ್ವೀನ್ ಇಲ್ಲೇ ಇದೆ, ಹೊರಗಡೆ ಬರಲಿಕ್ಕೆ ಆಗೋದಿಲ್ಲ. ಇದು ಕ್ವೀನ್. ರಾಣಿಯನ್ನು ಇದರೊಳಗೆ ಬಿಟ್ಟು ಗೇಟ್ ಹಾಕಿದ್ದೀವಿ. ಬಾಕಿ ಹುಳ ಇನ್ನೇನು ಒಳಗೆ ಹೋಗ್ತವೆ, ಯಾಕಂದರೆ ಕ್ವೀನ್ಗೆ ಹೊರಗೆ ಬರಲಿಕ್ಕೆ ಆಗೋದಿಲ್ಲ. ಸ್ನೇಹಿತರೆ, ಕಾಡಿನಿಂದ ಜೇನು ಹಿಡಿದು ತಂದು ಕ್ವೀನನ್ನು ಈ ಮರದ ದಿಮ್ಮೆಯೊಳಗೆ ಬಿಟ್ಟು ಗೇಟ್ ಹಾಕಿ ಉಳಿದಿರೋ ಹುಳಗಳು ಸಹ ಈಗ ಆಲ್ಮೋಸ್ಟ್ ಹೋಗಿದ್ದಾವೆ ಎಲ್ಲ. ಇಲ್ಲಿಗೆ ಇವತ್ತಿನ ಜೇನು ಹುಡುಕಿ ಹಿಡಿದು ದಿಮ್ಮೆಗೆ ತುಂಬುವಂಥ ಒಂದು ಕೆಲಸ ಮುಕ್ತಾಯ ಆಯಿತು. ಇದೇ ಥರದ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್, ಶೇರ್ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.